ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸಿಂಪಲ್ಲಾಗಿ ತಿಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಒಂದು ಐದು ನಿಮಿಷದಲ್ಲಿ ಆಗೋವಂಥ ತಿಳಿ ಸಾಂಬಾರು. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನ್ ವೆಜ್ ಎಲ್ಲ ಮಾಡಿದ ನಾಳಿಗೆ ಈ ಥರ ತಿಳಿ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ನೂರು ಗ್ರಾಮ್ ಹೆಸರುಬೇಳೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಒಂದೈದು ಹಸಿಮೆಣಸಿನ್ಕಾಯಿ, ಟೊಮೊಟೊ, ಇದು ಒಗ್ಗರಣೆಗೆ, ಕರಿಬೇವು, ಸಾಸಿವೆ, ಒಣಮೆಣಸಿನ್ಕಾಯಿ, ಅರಿಶಿನ, ಹಿಂಗು. ಮತ್ತು ಬೆಳ್ಳುಳ್ಳಿ. ನಾನು ಬೆಳ್ಳುಳ್ಳಿ ಬೇಯೋದಕ್ಕೆ ಹಾಕ್ತೀನಿ. ಬನ್ನಿ ಈಗ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಷ್ಟು ಐಟಮ್ ತಗೊಂಡಿದ್ದೀನಿ ನಾನು. ಸೂಪರ್ ಆಗಿರುತ್ತೆ ಇದು. ಇದು ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ಲ, ಫಂಕ್ಷನ್ಗಳಲ್ಲಿ ಮಾಡ್ತಾರಲ್ಲ, ಅದೇ ಟೈಪ್ ಇರುತ್ತೆ. ನಾನು ಭಟ್ರ ಹತ್ರನೇ ಕೇಳಿ ಈ ರೀತಿ ಮಾಡ್ತಿರೋದು. ಸುಮಾರು ಸಲ ಮಾಡಿದ್ದೀನಿ ನಾನು, ತುಂಬ ಟೇಸ್ಟ್ ಇರುತ್ತೆ. ನಮ್ಮನೇಲಿ ಏನೇ ಫಂಕ್ಷನ್ ಆದರೂ ನಾನ್ ವೆಜ್ ಅಡುಗೆ ಮಾಡಿದಾಗ ನಾನು ಈ ತಿಳಿ ಸಾಂಬಾರು ಮಾಡೇ ಮಾಡ್ತೀನಿ, ಟೇಸ್ಟ್ ಇರುತ್ತೆ. ಬನ್ನಿ ಇವಾಗ ತೋರಿಸ್ತೀನಿ. ಹೆಸರುಬೇಳೆ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ತಾ ಇದ್ದೀನಿ. ಒಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಟೊಮೊಟೊ ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ನೋಡಿಕೊಂಡು ಟೊಮೊಟೊ ಹಾಕೊಳ್ಳಿ. ನಾನಿಲ್ಲಿ ಆರು ಟೊಮೊಟೊ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಬೇಯಕ್ಕೆ ಹಾಕಬೇಕು. ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಅರಿಶಿನ ಹಾಕ್ತಾ ಇದ್ದೀನಿ, ನೀರು ಹಾಕ್ತಾ ಇದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಕಡೆ ರೈಸ್ ಇಟ್ಟಿದ್ದೀನಿ.
ಹೆಸರುಬೇಳೆ ಮೂರು ವಿಸಲ್ ಬರಲಿ. ಮೂರು ವಿಸಲ್ ಬಂದ್ರೆ ಚೆನ್ನಾಗಿ ಬೆಂದಿರುತ್ತೆ. ಹೆಸರುಬೇಳೆ ಎಲ್ಲ ಒಗ್ಗರಣೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ಈ ರೀತಿ ಮಾಡಿ ನೋಡಿ ಒಂದಿನ, ನಿಮ್ಗೆ ಗೊತ್ತಾಗುತ್ತೆ ಅಂತ. ನಾನು ಇದು ಭಟ್ರು ಕೇ ಒಂದ್ ಭಟ್ರು ಕೇಳಿದೆ, ಅವರು ಭಟ್ರು ಈ ರೀತಿನೇ ಮಾಡೋದು ಅಂದ್ಬಿಟ್ಟು ನೋಡಿದ್ರು. ಆಮೇಲೆ ನಮ್ಮ ಮನೆ ಫಂಕ್ಷನ್ ಅಲ್ಲಿ ನೋಡಿದೆ ರಸಂ ಮಾಡೋದ, ಇದೇ ರೀತಿ ಅವರು ಹೆಸರುಬೇಳೆ ಎಲ್ಲ ಕೂಗಿಸ್ಕೊಂಡು ಮಾಡಿದ್ರು. ಅದನ್ನೇ ನೋಡ್ಕೊಂಡು ನಾನು ಮನೇಲಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಅವಾಗಿನಿಂದ ನಾನು ಹೆಸರುಬೇಳೆ ಹಾಕಿ ರಸಂ ಮಾಡಿದ್ರೆ ಇದೇ ರೀತಿನೇ ಮಾಡೋದು. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ತರ ರಸಂ ಮಾಡಿದ್ರೆ. ಇಷ್ಟ ಆಗುತ್ತೆ ಮಕ್ಳಿಗೆ, ದೊಡ್ಡವ್ರಿಗೆ, ಎಲ್ರಿಗೂ. ಇದ್ರ ಜೊತೆಗೆ ನಾನು ಜಾಸ್ತಿ ಕಡಲೆಕಾಳು ಉಸ್ಲಿ ಮಾಡ್ತೀನಿ, ಇಲ್ಲ ಅಂತಂದ್ರೆ ಹಪ್ಪಳ ಹಾಕೋತೀನಿ ನಾನು, ಚೆನ್ನಾಗಿರುತ್ತೆ. ಹಪ್ಪಳನೇ ಟೇಸ್ಟ್ ಇದಕ್ಕೆ. ಈ ದಿನ ಏನೋ ಒಂಥರ ಬೇಜಾರಾಗ್ತಿದೆ, ತುಂಬಾ ಫೀಲಿಂಗ್ ಆಗ್ತಿದೆ, ಏನಕ್ಕೆ ಅಂತ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ಅಡುಗೆ ಮಾಡೋಕ್ಕೂ ಮೂಡಿಲ್ಲ ಇವತ್ತು, ಆ ರೀತಿ ಆಗ್ತಿದೆ. ಏನಕ್ಕೆ ಅಂತ ನನಗೂ ಇದಾಗ್ತಾ ಇಲ್ಲ, ಆದ್ರೂ ಮಾಡಬೇಕು, ಮಾಡ್ತಾ ಇದ್ದೀನಿ. ಜೀರಿಗೆ ಮೆಣಸು ಸ್ವಲ್ಪ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೋತೀನಿ ಅಷ್ಟೇ, ನಾನು ಜಾಸ್ತಿ ಏನು ಫ್ರೈ ಮಾಡಲ್ಲ. ಇದನ್ನ ಪೌಡ್ರ್ ಮಾಡ್ಕೊಳಕಷ್ಟೇ. ಇದು ಮಿಕ್ಸಿ ಜಾರ್ಗೆ ಹಾಕಿದ್ರೆ ಜಾಸ್ತಿ ಪುಡಿ ಆಗಲ್ವಲ್ಲ ಅಂತ ಕಲ್ಲಲ್ಲಿ ಪುಡಿ ಮಾಡ್ಕೋತೀನಿ ನಾನು ಕುಟಾಣಿಲಿ. ಸಾಕು, ಇಷ್ಟೇ ಇಷ್ಟೇ ನಾನು ರೋಸ್ಟ್ ಮಾಡ್ಕೊಂಡಿದ್ದು. ಜೀರಿಗೆ ಮೆಣಸು ಪುಡಿ ಮಾಡ್ಕೋತಾ ಇದ್ದೀನಿ. ಮೆಣಸು ಕೆಳಗಡೆ ಚೆಲ್ಲದೆ ಇರೋ ತರ ನೋಡ್ಕೊಳ್ಳಿ, ಚೆಲ್ಬಾರ್ದು, ಅದು ಲಕ್ಷ್ಮಿಗೆ ಸಮಾನ. ಅದು ಕೆಳಗಡೆ ಬಿದ್ದರೆ ಮನೇಲಿ ಜಗಳ ಅದು ಇದು ಆಗುತ್ತೆ. ಪೌಡ್ರ್ ಮಾಡ್ಕೊಂಡೆ ನಾನು.
ಉದ್ದಿನ ಹಪ್ಪಳ ತಗೊಂಡಿದ್ದೀನಿ ನಾನು. ಉದ್ದಿನ ಹಪ್ಪಳ ಹಾಕೋತಾ ಇದ್ದೀನಿ ನೆಂಚ್ಕೊಳ್ಳೋದಕ್ಕೆ ಅಂತ.
ಮಾವಿನಹಣ್ಣಿನ ಪೇಸ್ಟ್ ಮಾಡ್ಕೊಂಡಿದ್ವಿ, ಇದನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ.
ಮಾವಿನ ಹೌದು. ಕಂಪ್ಲೀಟ್ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಒಗ್ಗರಣೆ ಹಾಕೋತಾ ಇದ್ದೀನಿ, ಸಾಸಿವೆ ಹಾಕೋತಾ ಇದ್ದೀನಿ, ಒಣಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ ಮೆಣಸನ್ನ ನಾನು ಕುಕ್ಕರ್ ಒಳಗೆ ಹಾಕೋತಾ ಇದ್ದೀನಿ. ಪೌಡ್ರ ಹಿಂಗ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಗ್ಯಾಸ್ ಆಫ್ ಮಾಡಿದೆ ಒಗ್ಗರಣೆದು. ಲಾಸ್ಟ್ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಟೊಮೊಟೊ ಇತ್ತಲ್ಲ, ಅದನ್ನ ಇದ್ರಲ್ಲೇ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನಾನು. ಪಾತ್ರೆಗೆ ಹಾಕೋತಾ ಇದ್ದೀನಿ.
ಅದು ಮತ್ತೆ ಮತ್ತೆ ಬರುತ್ತೆ. ಕಜ್ಜಾಯ ಸೋಂಕಿಗೆ ಕಾರಣ ಕೀಟಾಣು. ಇನ್ಮುಂದೆ ಬಾರದಂತೆ ಟ್ರೈ ಮಾಡು ಹೊಸ ಲೈಫ್ ಬಾಯ್.
ಕುದಿಯೋದಕ್ಕೆ ಕುಕ್ಕರ್ ಇಡ್ತಾ ಇದ್ದೀನಿ ಗ್ಯಾಸ್ ಮೇಲೆ.
ಟ್ರೈ ಮಾಡ್ತೀನಿ. ಹೇರ್ ಫಾಲ್ ಕಡಿಮೆನೇ ಆಗ್ತಿಲ್ಲ. ಏನ್ ಮಾಡ್ಲಿ? ಹೇರ್ ಫಾಲ್ಗೆ ಪ್ರತ್ಯೇಕ ನನ್ನ ಹತ್ರ.
ಒಗ್ಗರಣೆ ಮಾಡಿರೋದನ್ನು ಕೂಡ ಹಾಕೋತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಕುದಿ ಬಂದ್ರೆ ಅದು ರೆಡಿ ರೆಡಿ ಆಗುತ್ತೆ. ಸಾಕು, ಒಂದು ಕುದಿ ಬರಲಿ. ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿ ಮಾಡ್ತೀನಿ ತಿಳಿ ಸಾಂಬಾರು ಅಂದ್ಬಿಟ್ಟು. ಈ ವಿಡಿಯೋ ಇಷ್ಟ ಆದರೆ ನನಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಮುಂದಿನ ವಿಡಿಯೋಗೆ ಸಪೋರ್ಟ್ ಮಾಡಿ. ಒಂದು ಕುದಿ ಬರಲಿ. ಸಾಂಬಾರು ಕುದೀತಿದೆ. ಸರ್ವಿಂಗ್ ಬೌಲ್ಗೆ ಹಾಕೋತೀನಿ. ಬನ್ನಿ, ಇವಾಗ ಸರ್ವ್ ಮಾಡ್ಕೋತೀನಿ. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಮುಂದಿನ ವಿಡಿಯೋಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ಈಗೆಲ್ಲ ಸಬ್ಸ್ಕ್ರೈಬ್ ಯಾರಾಗಿದ್ದೀರಾ ಅವರೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋ ಸಿಗ್ತೀನಿ.